ಅರವತ್ತು ಲಕ್ಷ ಮಿನಿಮಮ್ ಅಂದ್ರೆ ಅರವತ್ತು ಲಕ್ಷ ಆರಾಮ್ ಬರ್ತೈತಿ. ಮತ್ತೆ ತಂದ್ವಿ, ಇದ್ರಕ್ಕ ಕೂಡಿದ್ವಿ, ಅಲ್ಲಿ ಹೊರಗೆ ಗುಂಡು ಬಾಕಂದ್ವಿ ಅಂದ್ರೆ ಮೊನ್ನೆ ಬಕರಿಗೆ ನೋಡ್ರಿ ಎಲ್ಲ ಒಂದು ಇಪ್ಪತ್ತು ಲಕ್ಷ ಆದಂಗೆ. ತಿಂಗ್ಳಿಗೆ ಒಂದು ತಿಂಗ್ಳ ಮೇಲೆ ಒಂದು ನೂರು ಮರಿ ಮಾರಿದ್ರೆ ಒಂದು ಆರು ಲಕ್ಷ ಆರಾಮ್ ಬರ್ತೈತಿ.
ಹ್ಞೂ ಹ್ಞೂ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ಗಿಡ್ಡಪ್ಪ ಅಂತೇಳಿ.
ಯಾವ ಊರಣ್ಣ?
ನಮ್ಮ ಚೀಗೋಳ್ ರೆಟ್ಟಿ,
ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತಣ್ಣ?
ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಸರ್.
ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ. ಹಾಂ ಹಾಂ.
ಬಳ್ಳಾರಿ ಜಿಲ್ಲೆ. ಹ್ಞೂ.
ನೀವೇನು ಟಗರು ಸಾಕಿದ್ರೆ ಫೇಮಸ್ ಅಂತಲ್ಲ ಅಣ್ಣ ಈಗ ಸೀಗೊಲ್ಲಟೆಗೆ?
ಅಂದರೆ ಪ್ರೀಮಿಯಮ್ಸ್ ಅಂದರೆ ಮತ್ತು ಚೀಗೋಳ್ ರೇಟನ್ನು ಮತ್ತು ಮೊದಲು ಕುರಿ ಹಾಕಿವಿ ಇಲ್ಲಿ.
ಹಾಂ ಹಾಂ.
ಮೊದಲು ಕುರಿಯಾಗಿಂದ ತಂದಿವಿ, ಕುರಿಯಾಗಿಂದ ತಂದು ಫಾರಮ್ ಮಾಡಿ ಒಂದು ವರ್ಷ ಮೇಯಿಸಿದ್ವಿ. ಮೇಯಿಸಿದ ಮೇಲೆ ಮತ್ತೆ ಲಾಭ ಸಿಕ್ಕಿದಕ್ಕಾಗಿ ಕುರಿ ಇದ್ದಂಗೆಲ್ಲ ಮತ್ತೆ ತಂದು ಇಲ್ಲಿ ಹಾಕ್ತೀವಿ ನಾವು.
ಹಾಂ, ಎಷ್ಟಿದಾವೆ ನಾವು ಟೋಟಲ್ ಈಗ ಟಗರುಗಳು?
ಟಗರೆಲ್ಲ ಒಂದು ಇನ್ನೂರು ಅದಾವೆ ಸರ್. ಹ್ಞೂ ಹ್ಞೂ ಹೋಗೋಣ ಸರ್.
ಹಾಂ ಹಾಂ, ಇನ್ನೂರು. ಹೋಗೋಣ ನೋಡೋಣ ಟಗರುಗಳನ್ನ.
ಹ್ಞೂ ಸರ್, ನೋಡೋಣ ಬರ್ರಿ ಸರ್.
ಹಾಂ, ಇವೆಲ್ಲ ಎಷ್ಟು ತಿಂಗಳು ಅಣ್ಣ ಇವೆಲ್ಲ?
ಭಾರಿ ಬೆ ಇವೆಲ್ಲ ಮೂರು ತಿಂಗಳು ಸರ್.
ಇವೆಲ್ಲ ಮೂರು ತಿಂಗಳವಾ?
ಮೂರು ತಿಂಗಳು ಸರ್.
ಹಾಂ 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 ಹಾಂ.
ಮೂರು ತಿಂಗಳು.
ಈಗ ಕೆಲವೊಬ್ರು ಶೆಡ್ ಮಾಡ್ತಾರೆ, ನೀವು ಯಾಕೆ ಶೆಡ್ ಮಾಡಿಲ್ಲಲ್ಲ ಇದು?
ಹ್ಞೂ ಸರ್. ನಾವು ಶೆಡ್ ಮಾಡಿಲ್ಲ ಸರ್. ಮೊನ್ನೆ ನಮ್ಮಲ್ಲಿ ದುಡ್ಡು ರೋಡ್ ಕಡಿಮೆ ಇದ್ವು, ಮತ್ತು ಆಮೇಲೆ ಶೆಡ್ ಮೇಲೆ ಮಾಡೋಣ ಅಂತ ಮುಂದೆ ಐಡಿಯಾ ಮಾಡ್ಕೊಂಡ್ವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇವಾಗ ಇದ್ರಾಗ ಏನು ಮಾಡಿವಪ್ಪ ಅಂದ್ರೆ ಶೆಡ್ ಇದ್ರಾಗ ರೌಟ್ ಏನಾದ್ರು ಪಿಚ್ಗೆ ಪಚ್ಗೆ ಬೆಳೆ ತೊಂದರೆ ಐತೆ, ಆದ್ರೆ ಕುಯ್ ರೌಟ್ ಖರ್ಚು ಕಡಿಮೆ ಇದ್ದು. ಮತ್ತು ಮುಂದೆ ಇದು ಮೇಲೆ ಮಾಡ್ಕೊಂಡ್ರೆ ನಮಗೆ ಖರ್ಚು ಕಡಿಮೆ ಬರ್ತೈತೆ. ಯಾಕಂದ್ರೆ ಮೇವು ಹಾಕೋದು ಮತ್ತೊಂದು ಎಲ್ಲ ಇದಾಗ್ತೈತೆ, ಮನುಷ್ಯರಿಗೆ ಅಳಾರ ಇರ್ತೈತೆ ಮಾಡೋಕೆ.
ಹ್ಞೂ.
ಅದಕ್ಕಾಗಿ ಇವಾಗೆಲ್ಲ ಇದು ಮಾಡ್ಕೊಂಡು ಮುಂದೆ ಮಾಡೋಣ ಅಂತ ಹಿಂಗೆ ಐಡಿಯಾ ಮಾಡ್ಕೊಂಡಿವಿ. ಇನ್ನು
ಈಗ ಕುರಿಗಳಿಗೆ ರೋಗ ಗೀಗ ಬಂದ್ರೆ ಏನು ಮಾಡ್ತೀರಣ್ಣ ಈಗ? ಯಾಕಂದ್ರೆ ಈಗ ಕೆಳಗೆ ಹಾಕಿದ ಕೆಳಗೆ ಐತಲ್ಲ, ಕೆಳಗೆ ಹಾಕಿದಾಗ ಆಲ್ಮೋಸ್ಟ್ ರೋಗ ಬಂದೇ ಬರ್ತೈತೆ.
ರೋಗ ಹ್ಞೂ ಬರ್ತೈತೆ ಬರ್ತೈತೆ.
ಮತ್ತು ಈಗ ಅದಕ್ಕೆ ಯಾವ ಥರ ಮೇಂಟೆನೆನ್ಸ್?
ಅದಕ್ಕೆ ಏನು ಮಾಡ್ತೀವಿ ಅಂದರೆ ನಾವು ಟೂಬ್ ಮಾಡ್ತಾಯಿದ್ವಿ. ರೋಗ ಬಂದು ಜಲ್ಲಳಿಸಿ ಸಾಯ್ತಿರ್ತಾವ ಅವಕ್ಕೆ. ಇದೇನಂದ್ರೆ ಸಿಡಿ ಔಷಧ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ಸಿಡಿ ಔಷಧ ಹಾಕಿ ಮೇಲೆ ಲಿವರು ಮತ್ತು ಅವೆಲ್ಲ ಅವ್ರ ಹತ್ರ ಡಾಕ್ಟ್ರ್ ಹತ್ರ ಹೋಗಿಸ್ಕೊಂಬಂದು ಮತ್ತು ಆಮೇಲೆ ಇಂಜೆಕ್ಷನು ಮತ್ತು ಈಟಿ
ಹ್ಞೂ ಹ್ಞೂ.
ಈಟಿ ಅವೆಲ್ಲ ಮಾಡಿದಾಗ ಮತ್ತು ಅವು ಅಲ್ಲಿಗೆ ಆರಾಮಾಗಿಬಿಡ್ತಾವೆ.
ಹಾಂ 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 ಹಾಂ
ಹಂಗಾಗಿ ಅವಕ್ಕೆ ಜಡ್ಡು ಕಡಿಮೆ ಆಗ್ತೈತಿ. ಜ್ವರ ಮತ್ತೊಂದು ಬಂದ್ರೆ ಅವೆಲ್ಲ ಕಡಿಮೆ ಆಗ್ತಿರ್ತೈತೆ.
ಹಾಂ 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 ಹಾಂ.
ಹಂಗದು
ಯಾವ ರೀತಿ ಪ್ರಾರಂಭ ಮಾಡಿದ್ರಣ್ಣ ಈ ಕುರಿ ಟಗರುಗಳನ್ನ?
ಇದೇನ್ರಿ ಯಾವ ರೀತಿ ಮಾಡಿವಪ್ಪ ಅಂದ್ರೆ ಮೊದಲು ಇಲ್ಲಿ ತಂದು ಹಾಕಿವಿ.
ಹಾಂ ಹಾಂ.
ತ ನಮ್ಮ ಕುರಿಗಳದಾವ.
ನಿಮಗೆ ಕುರಿಗಳಿದಾವ? ಹಾಂ ಹಾಂ ಹಾಂ
ನಮ್ಮ ಕುರಿಗಳಾಗ ಸಣ್ಣ ಮರಿ ತಿಂಗಳು ಅಲ್ಲೇ ಇರ್ತಾವ.
ಹಾಂ.
ತಿಂಗಳಾದ್ಮೇಲೆ ಮತ್ತೆ ಇಲ್ಲಿ ತಂದು ಹಾಕಿ ಮೇಯಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ತಂದು ಹಾಕಿ ಮೇಯಿಸ್ಮೇಲೆ ಮೂರು ತಿಂಗಳು ಮೇಯಿಸ್ತೀವಿ. ಮೂರು ತಿಂಗಳು ಆದ್ಮೇಲೆ ಆಮೇಲೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಮಾರ್ತೀವಿ ಮರಿ.
ಹಾಂ ಹಾಂ ಹಾಂ.
ಹಂಗೆ ನಮ್ಮದು
ಈ ತಿಂಗಳು ಮರಿ ಆದ್ರೆ ಎಷ್ಟು ಕೊಡ್ತೀರಣ್ಣ?
ತಿಂಗಳು ಮರಿ ಆದ್ರೆ ನೋಡ್ರಿ ಐದರಿಂದ ಆರು ಸಾವಿರ ಕೈ, ಆರು ಸಾವಿರ.
ತಿಂಗಳು ಮರಿ ಆದ್ರೆ ಐದರಿಂದ ಆರು ಸಾವಿರ ಕೊಡ್ತೀರ. ಈಗ ಮೂರು ತಿಂಗಳು ಮರಿನಾ?
ಮೂರು ತಿಂಗಳಂದ್ರೆ ಹನ್ನೆರಡು ಹದಿಮೂರು ಮೇಲೆ ತಗೋತಾವ ಸರ್ ಮೂರು ತಿಂಗಳು ಮರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೂರು ನಾಲ್ಕು ಐದು ತಿಂಗಳಾದ್ರೆ ಹದಿನೈದು ಹದಿನಾರು ಸಾವಿರ ಹೋಗ್ತಾವೆ.
ಈಗ ಕೆಲವೊಬ್ರು ನನಗೆ ಒಂದು ಹದಿನೈದು ಬೇಕು, ಒಂದು ಇಪ್ಪತ್ತು ಬೇಕು ಅಂತ ಕೇಳ್ತಾರೆ.
ಹ್ಞೂ ರೀ.
ಅವ್ರಿಗೇನು ರೇಟ್ ಕಡಿಮೆ ಮಾಡ್ಕೊಡ್ತೀರಣ್ಣ?
ಹಂಗೆ ಕಡಿಮೆ ಮಾಡಕ್ಕೆ ಬರೋದಿಲ್ಲ.
ಹಾಂ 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 ಹಾಂ.
ಮಾಲ್ ಹೆಂಗಿರ್ತೈತೆ ಹಂಗೆ. ಮಾಲು ಸಣ್ಣ ಮಾಲಿದ್ರೆ ಒಂದು ರೇಟ್ ಕಮ್ಮಿ, ಮತ್ತು ಮಾಲಿನ ಮೇಲೆ ಮಾಲ್ ಹೆಂಗೆ ಇರ್ತೈತೆ ಹಂಗೆ ತೂಕದಂತೆ ಲೆಕ್ಕ ಅದು.
ಹ್ಞೂ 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 ಹ್ಞೂ. ಅಲ್ಲ, ಈಗ ಕೆಲವೊಬ್ರು ಈಗ ಹತ್ತು ಹದಿನೈದು ತೊಗೊಂತಾರೆ. ಈಗ ಈಗ ಅವರಿಗೆ ಹನ್ನೆರಡು ಹದಿಮೂರು ಸಾವಿರ ಅಂದ್ಬಿಟ್ರೆ ಕಷ್ಟ ಆಗತ್ತೆ. ಈಗ ನನಗೊಂದು ಹತ್ತು, ಈಗ ಅವ್ರು ನನಗೊಂದು ಹತ್ತು ಸಾವಿರ ಕೊಡಿ ಅಂದ್ರೆ ಕೊಡ್ತೀರಾ?
ಕಷ್ಟ ಅಂದ್ರೆ ಇಲ್ಲಿ ನಾವು ಸಂಪಾದಿಸಿರ್ತೀವಲ್ಲ ಸರ್. ಏ ಹಂಗೆ ಕೊಡೋದಲ್ಲ ಸರ್, ಹಂಗೆ ಕೊಡೋದಿಲ್ಲ, ಹಂಗೆ ಕೊಡೋದಿಲ್ಲ.
ಹಾಂ, ಅದನ್ನ ಕೇಳಿದ್ದು. ಹ್ಞೂ ಹ್ಞೂ ಹ್ಞೂ.
ನಾವು ನಾವಿವಾಗ ನಾವು ಇದೆಲ್ಲ ಇವಾಗ <coughs> ಹಿಂಡಿ ಫುಡ್ಡು ಎಲ್ಲ ತಂದು ರೇಟ್ ಇವಾಗೆಲ್ಲ <coughs> ನಮ್ಗೆ ವರ್ಕೌಟ್ ಆಗ್ಬೇಕಲ್ಲ ಅದೆಲ್ಲ.
ಹಾಂ ಹಾಂ ಹಾಂ. ಹ್ಞೂ
ಹಂಗಾಗಿ ನಾವು ಹನ್ನೆರಡು ಹದಿಮೂರು ಸಾವಿರ ಯಾರು ಹದಿಮೂರು ಬರೀ ಹತ್ತು ಕೇಳಿ ಒಂದು ಕೇಳಿ ಕಮ್ಮಿ ಕೊಡಲ್ಲ.
ಹ್ಞೂ ಹ್ಞೂ. ಇಲ್ಲ, ಫುಡ್ಡಿಂದೆಲ್ಲ ಯಾವ ಥರ ಇರೋದಣ್ಣ ಇಲ್ಲಿ?
ಫುಡ್ಡು ಯಾವ ಥರಪ್ಪ ಅಂದ್ರೆ ಒಂಥರ ಪೇಣಿ ಬೈಪಾಸ್ ಅಂತ ಹಾಕ್ತೀವಿ, ಆಮೇಲೆ ಶೇಂಗಾ ಹಿಂಡಿ ಹಾಕ್ತೀವಿ, ಮತ್ತು ಮೆಕ್ಕೆಜೋಳ ಹಾಕ್ತೀವಿ.
ಹಾಂ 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 ಹಾಂ. ಮೆಕ್ಕೆಜೋಳ ಪೂರ್ತಿ ಮೆಕ್ಕೆಜೋಳಕ್ಕೆ ಮೆಕ್ಕೆಜೋಳ ಹಾಕ್ತೀರಾ ಅಥವಾ ಅದನ್ನ ಏನಾದ್ರು ಜಿನ್ನಿಗೆ ಹಾಕ್ಸ್ತೀರಾ?
ಮೆಕ್ಕೆಜೋಳ ಇಲ್ರಿ, ಜಿನ್ನ ಜಿನ್ನಕ್ಕೆ ಹಾಕ್ಸಲ್ಲ, ಸಣ್ಣ ಯುದ್ಧ ಮಾತ್ರ ಜಿನ್ನ ಮಾಡಿಸ್ತೀವಿ.
ಹಾಂ ಹಾಂ ಹಾಂ.
ಯಾವ ತಿಂಗಳು ಮರಿ ಇರ್ತೈತಲ್ಲ ಅವಾಗ ಮಾತ್ರ ಎಲ್ಲ ಜಿನ್ನ ಮಿಷಿನ್ ಮಾಡಿ ಎಲ್ಲ ಹಾಕ್ತೀವಿ.
ಹ್ಞೂ
ಮತ್ತು ಯಾವಾಗ ಒಂದೂವರೆ ತಿಂಗಳು ಎರಡು ತಿಂಗಳು ಆಯ್ತಂದ್ರೆ ಆಮೇಲೆ ಮೆಕ್ಕೆಜೋಳದ ಸುಮ್ಮನೆ ಹಾಕಿ ಎಲ್ಲ ಕಲಿಸ್ಬಿಡೋದು.
ಹ್ಞೂ ಹ್ಞೂ
ಹತ್ತಿ ಕಾಳು, ಶೇಂಗಾ ಹಿಂಡಿ, ಮತ್ತು ಪೇಣಿ ಅವೆಲ್ಲ ಬೈಪಾಸ್ ದನಗಳಿಗೆ ಹಾಕ್ತಾರಲ್ಲ.
ಹ್ಞೂ. ಪೇಣಿ ಅಂದ್ರೆ ಅಣ್ಣ? ಪೇಣಿ ಅಂದರೆ? ಹಾಂ ಹಾಂ ಹಾಂ.
ಅವಾಗ ಏನು ಮಾಡ್ತೀರಿ, ಮುಂಜಾನೆ ಒಂದು ಮೇಗೆ ಮೆಕ್ಕೆಜೋಳ ಅವೆಲ್ಲ ಕಲಸಿ ಮುಂಜಾನೆ ಹೊತ್ತು ಹಾಕ್ತೀವಿ.
ಹ್ಞೂ ಹ್ಞೂ.
ಆಮೇಲೆ ಹಾಂ
ಮೇಂಟೆನೆನ್ಸ್ ಎಲ್ಲ ಯಾವ ಥರ ಅಣ್ಣ? ಮೇಂಟೆನೆನ್ಸ್ ಎಲ್ಲ ಯಾವ ಥರ?
ಮೇಂಟೆನೆನ್ಸ್ ಎಲ್ಲ ಇವಾಗ ಮಧ್ಯಾಹ್ನ ರಾಗಿ ಹುಲ್ಲು ಹಾಕ್ತೀವ, ಮತ್ತು ಸಾಯಂಕಾಲ ಶೇಂಗಾ ಒಟ್ಟು ಹಾಕ್ತೀವಿ.
ಹಾಂ. ಹ್ಞೂ
ಒಟ್ಟಿನ ನಾಲ್ಕು ಸಲ, ಮುಂಜಾನೆ ಒಂದು ಸಲ ಕಾಳು, ಮಧ್ಯಾಹ್ನ ರಾಗಿ ಹುಲ್ಲು, ಬೇವಿನಾಗ ಒಂದು ಸಲ ಕಾಳು ಹಾಕಿ ಆಮೇಲೆ ಮತ್ತೆ ರಾತ್ರಿ ಕಡಲೆ ಒಟ್ಟು ಹಾಕ್ತೀವಿ.
ಹ್ಞೂ. ಹಾಂ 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 ಹಾಂ. ಒಟ್ಟು ಎಷ್ಟು ಟೈಮ್ ಹಾಕ್ತೀರಣ್ಣ?
ನಾಲ್ಕು ಟೈಮು, ನಾಲ್ಕು ಟೈಮ್ ಅಂದರೆ ಎರಡು ಸಲ ಕಾಳು, ಎರಡು ಸಲ ಮೇವು, ನಾಲ್ಕು ಟೈಮ್ ಅಷ್ಟಾಯ್ತು ನೋಡಿ.
ನಾಲ್ಕು ಟೈಮ್ ಹಾಕ್ತೀರಾ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇವೆಲ್ಲವೂ ನಿಮಗೆ ಈಗ ಯಾರ ಕೇಳಿದ್ರು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರನ ಇವೆಲ್ಲವು?
ಹೌದೌದು ಹೌದು ಹೌದು.
ಹಾಂ ಹಾಂ ಹಾಂ. ಟೋಟಲ್ ಎಲ್ಲ ಎಷ್ಟಿದಾವಣ್ಣ ಇವೆಲ್ಲ?
ಇವಾಗ ಸರ್ ಇವು ನೋಡ್ರಿ, ಇವಾಗ ಇವಾಗ ಈ ಮರಿ ಇರೋದು, ಈ ಸೈಜಿನ ಮರಿ ಹದಿನಾಲ್ಕಕ್ಕೆ ಕಮ್ಮಿ ಹೋಗಲ್ಲ ಇವಾಗ ಇವು.
ಹಾಂ ಹಾಂ ಹಾಂ. ಹದಿನಾಲ್ಕು ಸಾವಿರ.
ಹೌದೌದು, ಇವು ಕಮ್ಮಿ ಹೋಗೋದಲ್ಲ ಇವು.
ಹಾಂ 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 ಹಾಂ. ಹ್ಞೂ.
ಮತ್ತೆ ಆ ಕಡೆ ಅದಾವಲ್ಲ ಅವು ಅವು ಎರಡು ತಿಂಗಳು ಮರಿ, ಅವು ಹತ್ತು ಸಾವಿರ ಇವಾಗ ಅವು.
ಅವು ಇದಾವ ಅಲ್ಲಿ? ಅವು ಎಷ್ಟು ಅವು ಎಷ್ಟು ತಿಂಗಳು ಅಣ್ಣ ಅವು? ಎರಡು ತಿಂಗಳು ಮರಿ. ಹತ್ತು ಸಾವಿರನಾ?
ಹೌದು, ಕಮ್ಮಿ ಹೋಗಲ್ಲ.
ಹಾಂ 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 ಹಾಂ. ಅಂದರೆ ಈಗ ತಿಂಗಳು ಮರಿ ಆದರೆ ಐದರಿಂದ ಆರು ಸಾವಿರ ಕೊಡ್ತೀರಿ, ಎರಡು ತಿಂಗಳು ಮರಿ ಆದರೆ ಹತ್ತು ಸಾವಿರ ಕೊಡ್ತೀರಿ, ಇವು ಹದಿಮೂರಿಂದ ಹದಿನಾಲ್ಕು ಸಾವಿರನಾ?
ಹೌದೌದು ಹೌದು, ಹದಿನಾಲ್ಕು ಹಂಗ ಇರ್ತೈತೆ.
ಹ್ಞೂ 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 ಹ್ಞೂ. ಈ ಥರ ಮಾಡ್ಬೇಕಂತ ನಿಮ್ಗೆ ಯಾಕೆ ಐಡಿಯಾ ಬಂದಣ್ಣ ಇದು?
ಐಡಿಯಾ ಯಾಕೆ ಬಂತೆ ಸರ್ ಅಂದ್ರೆ ನಮಗೆ ಅವಾಗ ಕುರಿಯಾಗಿದ್ವಿ, ನಮಗೆಲ್ಲ ಅನುಭವ ಸಿಗ್ಲಲ್ಲ, ಮತ್ತೆ ಇತ್ತಿತ್ತಾಗ ಅನುಭವ ಸಿಕ್ತಿ.
ಹಾಂ ಹಾಂ.
ಇದು ಈ ಸಣ್ಣ ಮರಿ ಮಾರೋ ಬದಲು ಮನೆ ಹತ್ರ ಹಾಕಿ ಮೇಯ್ಸಿರ ನಮಗೆ ಉಳಿತೈತಿ ಅಂತೇಳಿ ಮಾಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಮಗೆ ಲಾಭ ಉಳಿತೈತಿ, ಇದು ಉಳಿತೈತಿ.
ಉಳಿತೈತೆ ನಿಮಗೆ? ನಿಮಗೆ ಒಂದು ಇದರಿಂದ ವರ್ಷಕ್ಕೆ ಎಷ್ಟು ಆದಾಯ ತಗೋಬೋದಣ್ಣ ಈ ಕು ಟಗರು ಮಾರೋದ್ರಿಂದ?
ನಾವು ರೀ ಇದು ಒಂದು ವರ್ಷ ಏನು ಮಾಡ್ತೀವಪ್ಪ ಅಂದ್ರೆ ವರ್ಷಕ್ಕೆ ಮೂರು ಬೀಡು ಹಾಕ್ತೀವಿ ನಾವು.
ಮೂರು ಬೀಡಾ? ಹಾಂ ಹಾಂ ಹಾಂ.
ಮೂರು ಬೀಡು ಹಾಕ್ತೀವಿ. ಇನ್ನೂರು ಮರಿ ಮಾರಿ ಕೂಡ ಕೆಲವು ಹನ್ನೆರಡು ಬರೀ ಹತ್ತು ಸಾವಿರ ಕಟ್ಕೊಂಡ್ರೆ ಕೂಡ ಇಪ್ಪತ್ತು ಲಕ್ಷ
ವರ್ಷಕ್ಕೆ ಇಪ್ಪತ್ತು ಲಕ್ಷ
ವರ್ಷಕ್ಕಲ್ರಿ ಒಂದು ಬೀಡಿಗೆ.
ಒಂದು ಬೀಡಿಗೆ. ಅಂದ್ರೆ ಒಂದು ಬೀಡ್ ಅಂದ್ರೆ ಎಷ್ಟು ತಿಂಗಳಿದು?
ಹಾಂ, ಅಂದ್ರೆ ಮೂರು ತಿಂಗ್ಳಿಗೆ ಒಂದು ಬೀಡು ಹೋಗ್ಬಿಡ್ತೈತೆ.
ಮೂರು ತಿಂಗಳಿಗೆ ಒಂದು ಬೀಡು ಹೋಗ್ಬಿಡ್ತತ.
ಮತ್ತೆ ಅದರಿಂದ ಮೂರು ಬೀಡು ವರ್ಷದಾಗ ಮೂರು ಬೀಡು ಅರವತ್ತು ಲಕ್ಷ ಮಿನಿಮಮ್ ಅಂದ್ರೆ ಅರವತ್ತು ಲಕ್ಷ ಆರಾಮ್ ಬರ್ತೈತಿ ನಮ್ಮದು ಈ ಥರ ಇದು.
ಅಂದ್ರೆ ವರ್ಷಕ್ಕೆ ಅರವತ್ತು ಲಕ್ಷ. ಹಾಂ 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 ಹಾಂ.
ಹ್ಞೂ ಹಂಗೆ ಮಾಡಿ
ಹ್ಮ್. ಈಗ ಮುಂದೆ ಏನೋ ಶೆಡ್ಡು ಏನೋ ಮಾಡ್ಬೇಕನ್ನೋದು ಐತಣ್ಣ?
ಮುಂದೆ ಶೆಡ್ ಮಾಡ್ಬೇಕಂತ ಮಾಡ್ರಿ. ಮುಂದೆ ಮೇಲೆ ಶೆಡ್ ಮಾಡಿ ಎಲ್ಲ ಒಂದು ಇಪ್ಪತ್ತು ಲಕ್ಷ ಹೋದ್ರು ಅಲ್ಲಿ ಮೇಲೆ ಶೆಡ್ ಮಾಡಿ ನೀರಿಂದು ಟ್ಯಾಂಕಿ ಕುಂದಿರಿಸಿ ನೆಲ್ಲಿ ಮಾಡಿ ಅವಕ್ಕೆಲ್ಲ ಮಾಡ್ಬೇಕಂತ ಐಡಿಯಾ ಮಾಡ್ಕೊಂಡಿವಿ ನಾವು.
ಹಾಂ. ಹ್ಮ್ ಹ್ಮ್. ಅಲ್ಲ, ನಿಮ್ ಟಗರೆ ಮಾಡ್ಬೇಕಂತ ಯಾಕೆ ಬಂತಣ್ಣ? ಈಗ ಕೆಲವೊಬ್ರೆಲ್ಲ ಇದನ್ ಮಾಡ್ತಾರಲ್ಲ, ಆ, ಮೇಕೆ ಸಾಕ್ತಾರೆ, ಆಡು ಸಾಕ್ತಾರೆ, ಅವನ್ನೆಲ್ಲ ಮಾಡ್ಬೋದಾಗಿತ್ತಲ್ಲ?
ಯಾರು ನಮ್ಮ ಕುರಿ ಆಡು ಎಲ್ಲ ಸಾಕಿವಿ ಸರ್.
ಹಾ ಹಾ ಹಾ
ಆದ್ರೆ ನಾವು ಈ ಸಣ್ಣ ಮರಿ ಹಾಕಿದ್ರೆ ಲಾಭ ಉಳಿತೈತಲ್ಲ ಅಂತ ಹೇಳಿ ಐಡಿಯಾ ಮಾಡ್ಕೊಂಡಿವಿ. ಇದು ಯಾಕೆ ಐಡಿಯಾ ಬಂತಪ್ಪ ಅಂದ್ರೆ ನಾವು ಸಣ್ಣ ಮರಿ ಮಾರೋ ಬದಲು ಮನೇಲಿ ಹಾಕ್ಯಂದು ನಮ್ಮ ಮನೆ ಮರಿ ಉಳಿತೈತೆ ಅಂತೇಳಿ ಇವನ್ ಮಾಡೀವಿ.
ಹಾ. ಹ್ಮ್
ಆದ್ರೆ ತೊಂದ್ರೆ ಕೂಡ ಉಳಿತೈತೆ.
ಹ್ಮ್ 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 ಹ್ಮ್.
ಹ್ಞೂ ಅದರಿಂದ ನಾವೆಲ್ಲ ಐಡಿಯಾ ಮಾಡ್ತೀವಿ.
ನಿಮ್ ಮೇಕೆ ಎಷ್ಟಿದಾವಣ್ಣ? ಆಡುಗಳು ಎಷ್ಟಿದಾವೆ?
ಎಲ್ಲ ಒಂದು ಸಾವಿರ ಅದ.
ಎಲ್ಲ ಒಂದ್ ಸಾವಿರ ಅದಾವ. ಎಲ್ಲ ಟೋಟಲ್ ಎಲ್ಲ ಸೇರಿ ಒಂದ್ ಸಾವಿರನಾ?
ಹಾಂ, ಒಂದು ಸಾವಿರ ಅದ, ಒಂದು ಸಾವಿರ.
ಇವು ಪ್ಲಸ್ ಅವು ಎಲ್ಲ ಸೇರಿ ಸಾವಿರನಾ?
ಹಾಂ, ಇವ್ನ ಬುಟ್ಟೆ ಅಲ್ಲಿ ಒಂದು ಸಾವಿರ ಅದ, ಅಲ್ಲಿ ಒಂದು ಸಾವಿರ ಅದ.
ಇವು ಬಿಟ್ಟು ಅಲ್ಲಿ ಸಾವಿರ ಇದಾವ. ಹಂಗಾರೆ ಎಷ್ಟು ವರ್ಷದಿಂದ ಇದ್ದೀರಣ್ಣ ಈ?
ಇವಾಗ ಇವಾಗ ಅಲ್ಲೇ ಹದಿನೈದು ಇಪ್ಪತ್ತು ವರ್ಷಲಿದ್ದಾರೆ, ಇಪ್ಪತ್ತು ವರ್ಷ.
ಹದಿನೈದು ಇಪ್ಪತ್ತು ವರ್ಷದಿಂದ. ಅಂದ್ರೆ ಮನ್ ನಿಮ್ಮ ಮೊದ್ಲು ನಿಮ್ಮ ತಂದೆಯವರು ಇದೇ ಕೆಲಸ ಮಾಡ್ತಿದ್ರಣ್ಣ?
ಮನ್ ನಮ್ಮ ತಂದೆಯರು ಇದೇ ಕೆಲಸ ಮಾಡ್ಯಾರ, ಮತ್ತು ನಾವು ಇದೇ ಕೆಲಸನ ಮಾಡಿರೋದು. ಇವಾಗ ಮಿನಿಮಮ್ ಅಂದ್ರೆ ಅದ್ರಾಗ ಎಂಟು ಹತ್ತು ದಿನ ಸಂಬಳದಾಳ ಕಾಯರು.
ಹ್ಮ್ ಹ್ಮ್. ಹಾ ಹಾ. ಸಂಬಳದ ಆಳುಗಳನ್ನ ಇಟ್ಟಿದ್ರಣ್ಣ?
ಹಾಂ, ಇಟ್ಟಿವಿ ಸಂಬಳದಾಳ ಎಂಟು.
ಹಾ ಹಾ ಹಾ.
ಇವಾಗ ಅವ್ರಿಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಇವಾಗ.
ಒಂದೂವರೆ ಲಕ್ಷ ಅವ್ರಿಗೆ.
ಹೌದು ಹೌದು, ಸಂಬಳದಾಳ ಅಂದ್ರೆ ಹಂಗೆ ಕಮ್ಮಿ ಬರೋದಿಲ್ಲ ಇವಾಗ.
ಹಾ ಹಾ. ಹ್ಮ್ ಹ್ಮ್.
ಹ್ಞೂ ಎಂಟು ಹತ್ತು ಮಂದಿ ಕುರಿಯಾಗದಾರ.
ಒಂದೂವರೆ ಲಕ್ಷ ಒಬ್ರಿಗೆ. ಎಷ್ಟು, ಎಂಟು ಜನ ಅದಾರಣ್ಣ?
ಹ್ಞೂ, ಎಂಟು ಜನ.
ಎಂಟು ಜನ, ಎಂಟು ಜನಕ್ಕೂ ಒಂದೂವರೆ ಲಕ್ಷ.
ಹೌದು, ಒಂದೂವರೆ ಲಕ್ಷ ಒಬ್ಬೊಬ್ಬರಿಗೆ ಒಂದೂವರೆ ಲಕ್ಷ ಅಂದ್ಕೊಂಬಿಟ್ರು.
ಹ್ಮ್ ಹ್ಮ್ ಹ್ಮ್. ಒಬ್ಬೊಬ್ರಿಗೆ ಒಂದೂವರೆ ಲಕ್ಷ.
ಹಾಂ,
ಅವ್ರದ್ದು ಕೆಲಸ ಏನಣ್ಣ? ಬರೇ ಕುರಿ ಕಾಯೋದು ಒಂದೇನಾ?
ಬರೀ ಕುರಿ ಕಾಯೋದ್ರಿ, ಕುರಿ ಕಾಯೋದು, ಮರಿ ಮೇಯ್ಸೋದು, ಹುಲ್ ತರೋದು, ಮತ್ತೆ ಎಲ್ಲೇನ ಒಂತಾಗ ಇದು ಹಟ್ಟಿಡ್ತೀವಿ ಅಂದ್ರೆ ಅದೆಲ್ಲ ಗೊಬ್ಬರ ಬಳ್ದಾಕೋದು.
ಹಾ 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 ಹಾ.
ಅಷ್ಟು ಬಿಟ್ರೆ ಇನ್ನೇನಿರೋದಿಲ್ಲ.
ಹ್ಮ್. ಹೊಲ ಎಷ್ಟು ಎಕರೆ ಐತಣ್ಣ?
ನಮ್ದು ಒಂದು ಹತ್ತು ಎಕರೆ ಐತಿ ನಮ್ದು.
ಹತ್ತು ಎಕರೆ ಹೊಲ ಐತ.
ಹೌದು, ಹೊಲ್ದಾಗ ಮೆಕ್ಕೆಜೋಳ ಹಾಕಿವಿ,
ಹೊಲ್ದಾಗ ಏನಾರ ಹಾಕಿದ್ರೆ? ಮೆಕ್ಕೆಜೋಳ, ಮೆಕ್ಕೆಜೋಳ ಎಲ್ಲ ಇದಕ್ಕೇನೆ.
ಮೆಕ್ಕೆಜೋಳ ಅಲ್ಲಿ ಇದಕ್ಕೆ ಮತ್ತೆ ರಾಗಿ ಬೆಳಿತೀವಿ, ತೋಟ ಮಾಡೀವ, ಬೋರ್ ಹಾಕ್ಸಿವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹೌದು, ಮೆಕ್ಕೆಜೋಳ ಆದ್ಮೇಲೆ ಮತ್ತೆ ರಾಗಿ ಇಡೋದು.
ಹಾ ಹಾ.
ರಾಗಿ ಇಟ್ಟ ಮೇಲೆ ಆಮೇಲೆ ಎಲ್ಲ ಕೊಯ್ದು ಮರಿಗಳಿಗೆ ಹುಲ್ಲು ಆತೈತೆ, ನಮಗೆ ಕಾಳು ಆತಾವ.
ಹ್ಮ್ ಹ್ಮ್.
ಹಂಗೆ ಐಡಿಯಾ ಮಾಡ್ಕೊಂಡು.
ಈ ನೀರಿಂದೆಲ್ಲ ಇಲ್ಲೇ ಇದು ಮಾಡ್ಕೊಂಡ್ಬಿಡ್ತೀರಣ್ಣ ಇದ್ರಾಗೆ?
ಹಾಂ, ನೀರಿಂದ ಒಂದು ಪಾಲ್ಟಿ ಮಾಡ್ಕೊಂಡಿವಿ ರೀ.
ಹಾ ಹಾ ಹಾ
ಈ ಪಾಲ್ಟಿಗೆ ಹಾಕಿಬಿಟ್ರೆ ನೀರು ದಬಾಸಿ ಕುಡಿತಾವ, ನೀರು ಚೆನ್ನಾಗಿ ಕುಡಿತಾವ.
ಹಾ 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 ಹಾ.
ಅದಕ್ಕಾಗಿ ಈ ಪಾಲ್ಟಿ ಮಾಡ್ಕೊಂಡಿರೋದು.
ಹ್ಮ್ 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 ಹ್ಮ್.
ಸಣ್ಣಗ ನೀರು ಬೈಕ್ ಮಾಲ್ ಬಾನ್
ಹ್ಮ್
ಈ ಥರ ಎಲ್ಲ ಶೆಡ್ ಮಾಡಿ ನೋಡ್ರಿ ನಾವು.
ಹ್ಮ್ ಹ್ಮ್ ಈಗ ಶೆಡ್ ಮಾಡೋಕ್ಕೂ ಇದಕ್ಕೆ ಏನಣ್ಣ ವ್ಯತ್ಯಾಸ?
ಹ್ಞೂ ಇದು ವ್ಯತ್ಯಾಸವೇನಂದ್ರೆ ಶೆಡ್ ಎದಕ್ಕೆ ಮಾಡಿವಿ ಅಂದ್ರೆ ಶೆಡ್ಡು ಮಾಡಿ ಮಳೆ ಮಾರು ಬರದ್ರ ನೆನೆದಂಗೆ ಇರ್ತೈತೆ.
ಹ್ಮ್ ಹಾ
ಮತ್ತು ಈ ಶೆಡ್ ಎಲ್ಲ ಅಲ್ಲಿಗೆ ಪಾಲ್ಡಿ ಮಾಡಿ ಇಷ್ಟು ಮಾಡಿದ್ರೆ ಇದ್ರ ಮರಿ ಚೆನ್ನಾಗಿ ಮೇಯ್ತಾವ, ಅಧ್ವಾನ ಮೇವು ಅಧ್ವಾನ ಆಗಲ್ಲ.
ಹಾ ಹಾ ಟೋಟಲ್ ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಫುಡ್ ಹಾಕಿದ್ರೆ ಅಧ್ವಾನ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಥರ ನಾವು ಮಾಡಿರೋದು.
ಟೋಟಲ್ ಎಷ್ಟು ಬಂತಣ್ಣ ಖರ್ಚು ಇಷ್ಟು ಮಾಡೋಕ್ಕೆ?
ಇದು ಎಲ್ಲ ನೋಡ್ರಿ ಒಂದು ಮೂರು ಲಕ್ಷ ಮೂರು ಐದು ಲಕ್ಷ ಬಂದಂಗ.
ಹ್ಮ್ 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 ಮೇಲೆ ಶೆಡ್ ಮಾಡೋಕ್ಕೂ ಈ ಶೆಡ್ಗೂ ಏನಣ್ಣ ವ್ಯತ್ಯಾಸ?
ಹ್ಞೂ ಅಂದ್ರೆ ಮೇಲೆ ಸೆಟ್ ಮಾಡಿದ್ರೆ ಮತ್ತೆ ರೋಗ ಕಡಿಮೆ ಬರ್ತೈತೆ, ಮತ್ತೆ ಮನುಷ್ಯರಿಗೆ ಮಾಡಕ ಈಜ್ ಇರ್ತೈತೆ, ಪಿಚ್ಗೆಲ್ಲ ಕೆಳಗೆ ಬೀಳ್ತಿರ್ತಾವ.
ಹಾ ಹ್ಮ್ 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 ಹ್ಮ್
ಅಲ್ಲಿಂದ ಅದಕ್ಕಾಗಿ ಮೇಲೆ ಮಾಡ್ಬೇಕಂತೇಳಿ ಐಡಿಯಾ ಮಾಡ್ಬೇಕು.
ಹ್ಮ್ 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 ಹ್ಮ್
ಅದರಿಂದ ಉಳಿತೈತೆ ನಮಗೆ. ಏನೋ ಮತ್ತೆ ಸದ್ಯ ಖರ್ಚಾತ ದುಡ್ಡು, ಆದ್ರೆ ಮನುಷ್ಯರಿಗೆ ಯೂಸ್ ಆಗ್ತೈತೆ ಸರ್.
ಅದೇ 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 ಹಾ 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 ಈಗ ಇವಕ್ಕೆ ರೋಗಗಳು ಬಂದ್ರೆ ಯಾವ ತರ ಮಾಡ್ತೀರಣ್ಣ?
ಗಾಳಿ ವಾತಾವರಣ ಚೆನ್ನಾಗಿರ್ತೈತೆ ಮೇಲೆ. ಮರಿ ರೋಗಗಳು ಬಂದ್ರೆ ಏನಿಲ್ರಿ, ಈಗ ಇದು ಈಟಿ ಮಾಡ್ತೀವಿ, ಮೇಲೆ ಔಷಧ ಹಾಕ್ತಿವಿ.
ಹಾ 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 ಹಾ
ಹಾಗಾಗಿ ಜ್ವರ ಬಂದ್ರೆ ಔಷಧ ಹಾಕಿದ್ರೆ ಜ್ವರ ಕಡಿಮೆ ಆಗ್ತೈತಿ.
ಈ ಡಾಕ್ಟರ್ಸ್ ಏನಾದ್ರು ಬಂದು ಇದಕ್ಕೆ ಇಂಜೆಕ್ಷನ್ ಹೋಗೋದು ಮಾ ಎಲ್ಲ ಮಾಡ್ತಾರಣ್ಣ?
ಹಾಂ, ಇಂಜೆಕ್ಷನ್ ಮಾಡ್ತೀವಿ ರೀ, ಪೆನ್ಸಲ್ ಟೂ ಮಾಡ್ತೀವಿ, ನಾವೇ ಮಾಡ್ತೀವಿ ರೀ, ತಂದು ನಾವೇ ಮಾಡ್ತೀವಿ.
ಹ್ಮ್ ಹ್ಮ್ ಎಲ್ಲ ನೀವೇ ಮಾಡ್ತೀರಾ ಅಥವಾ ಬೇರೆ ಡಾಕ್ಟರ್ನ ಕರೆಸ್ತೀರಣ್ಣ? ಎಲ್ಲ ನೀವೇ ಮಾಡ್ತೀರಣ್ಣ? ಹಾ ಹಾ ಹಾ
ಬೇರೆ ಎಲ್ಲ ನಿನ್ನ ಯಾವ ರೋಗನ ಬರಲ್ಲ ನಮ್ಗೆ ಇಂಥದ್ದು ಕೊ ನಮಗೆ ಇಲ್ಲಿ ಜ್ವರ ಬಂದ್ರೆ ನಮ್ಗೆ ಅಲ್ಲಿ ಅನುಭವ ಸಿಗ್ತೈತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ನಮ್ಗೆ ಇಂಥದ್ದು ಕೊಡಂದ್ರೆ ಅಲ್ಲಿ ಹೋಗಿ ನಾವು ತಗೊಂಡು ಬಂದು ಮಾಡ್ತೀವಿ ಕೆಲ ಮಾಡಕ್ಕೆ.
ಅಲ್ಲ, ಈಗ ಕೆಲವೊಬ್ರು ಲಾಸ್ ಆಯ್ತು ಕುರಿಯಿಂದ ಅಂತಾರೆ, ಟಗರಿಂದ ಲಾಸ್ ಆಯ್ತು ಅಂತಾರೆ.
ಸರ್ ಲಾಸ್ ಲಾಸ್ ಆಯ್ತು ಅಂದ್ರೆ ನಾವು ಅದು ಮೇಯ್ಸಿದ ಕೈಗೆ ಲಾಸ್ ಆಯ್ತೀವಿ.
ಹಾ ಹಾ
ಈಗ ಮೇವು ಕೆಲ್ಲ ಚೆನ್ನಾಗಿದ್ರೆ ಲಾಸ್ ಆಗಲ್ಲ.
ಹ್ಮ್
ಮತ್ತೆ ತಂದ್ವಿ ಇದ್ರ ಕೂಡಿದ್ವಿ ಅಲ್ಲಿ ಹೊರಗೆ ಗುಂಡು ಬೇಕಾದ್ವಿ ಅಂದ್ರೆ ಅಲ್ಲಿ ಅವು ನಮ್ಮ ಲಾಸ್ ಆಗಿಬಿಡ್ತೈತೆ ಅಲ್ಲಿ.
ಹ್ಮ್ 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 ಹ್ಮ್
ಹಂಗಾಗಿ ಒಳ್ಳೇದಲ್ಲ ಅದು ಅಂತ ಹಿಂಗೆ ಹೇಳ್ತೀವಿ ನಾವು.
ಈ ಬಕ್ರೀದ್ಗೆ ಬಕ್ರೀದ್ಗೆಲ್ಲ ಮಾ ಕೊಡ್ತೀರಣ್ಣ?
ಆ ಬಕ್ರಿಗೆ ಕೊಡ್ತೀವಿ.
ಹಾ ಹಾ ಮಾರ್ಕೆಟಿಂಗ್ ಯಾವ ಯಾವ ಥರ ಅಣ್ಣ ನಿಮ್ಮದು?
ಬಕ್ರಿ ಮಾರ್ಕೆಟಿಂಗ್ ಯಾಕಪ್ಪ ಅಂದ್ರೆ ನಾವು ಇದು ಅನಂತಪುರ ಅವರೆಲ್ಲ ಬರ್ತಾರೆ.
ಹ್ಮ್
ಮತ್ತೆ ಇಲ್ಲಿ ನಮ್ಮಲ್ಲಿ ನೂರ್ಲಂತ ಅದನ ಅವನು ಸಾವಿರ ಮಂದಿನ ಅವ್ರನ್ನ ಕರೆ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಆ ಥರ ಎಲ್ಲ ಮಾರ್ತಾಯಿದ್ವಿ ನಾವು. ನಮ್ಮ ಮನೆಯಲ್ಲೇ ದುಡ್ಡು ಕಟ್ಟಿ ನಗದಿ ಒಯ್ತಾರೆ ಅವ್ರು, ಇಲ್ಲೇ ಕಟ್ಟಿ ಇಲ್ಲೇ ಒಯ್ತಾರೆ.
ಎಲ್ಲ ಇಲ್ಲೇ ಕಟ್ಟಿ ಇಲ್ಲೇ ತಗೊಂಡು ಹೋಗ್ಬಿಡ್ತಾರೆ. ಹಾಂ ಹಾಂ ಬ್ಯಾಂಕಿಂಗ್ ಗೀಂಕಿಂಗ್ ಏನಿಲ್ಲ, ಎಲ್ಲ ಕ್ಯಾಶು.
ಎಲ್ಲಿಗೆ ಹೋಗಂಗೆ ಇಲ್ಲ ನಾವು. ಕೆಲ ಕ್ಯಾಶ್ ಮನೆ ಮುಂದೆ ಕಟ್ಟಿ ಒಯ್ಯೋದು ಅವರು.
ಹಾಂ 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 ತೂಕದ್ದೆಲ್ಲ ಯಾವ ಥರ ಬರುತ್ತೆ? ಎಷ್ಟು ಒಂದು ಕೆ ಒಂದು ಟಗರು ಎಷ್ಟು ತೂಕ ಬರುತ್ತಣ್ಣ?
ಬರ್ತಾರೆ ಒಂದು ನಲ್ವತ್ತು ಕೆ ಜಿ ತನಕ ಬರ್ತದೆ, ನಲ್ವತ್ತು ಕೆ ಜಿ ಮಾಂಸ ಎಲ್ಲ ಎಲ್ಲ ಸೇರಿ ಒಂದು ನಲ್ವತ್ತು ಕೆ ಜಿ ತನಕ ಬರ್ತೈತಿ.
ನಲ್ವತ್ತು ಕೆ ಜಿ ಬರುತ್ತಾ ಟೋಟಲ್ ಮಾಂಸ ಎಲ್ಲ ಸೇರಿ ಎಲ್ಲದನ್ನು ತೆಗೆದು? ಹಾಂ ಹಾಂ ಹಾಂ
ಹ್ಞೂ ಅಷ್ಟು ಐಟಮ್ ನೋಡ್ರಿ. ಈ ಥರ ಮಾಡಿದ್ರೆ ಎಲ್ಲ ಹಿಂಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಒಟ್ಟಿಗೆ ಮೇಯ್ಸೋ ಜವಾಬ್ದಾರಿ ಬೇಯಿಸಿರ್ಬೇಕು ನಾವು.
ಹ್ಮ್
ಬೇಸ್ ಎಷ್ಟು ಬೇಯಿಸ್ತೀಯ ನೀನು ಐದು ಸಾವಿರ ಖರ್ಚು ಸಿಕ್ಕಿದ್ರೆ ಐದು ಸಾವಿರ ಉಳ್ದೇ ಉಳಿತೈತಿ.
ಹ್ಮ್ ಈಗ ಒಂದು ಕುರಿನ ನಾನು ಐದು ಸಾವಿರಕ್ಕೆ ತಗೊಂಡೆ ಅನ್ಕೊಳ್ಳಿ, ಈಗ ಚೆನ್ನಾಗಿ ಸಾಕಿದೆ ಎಲ್ಲ ಅದಕ್ಕೆ ಆಯ್ತಂದ್ರೆ ಖರ್ಚಿಗೆ ತೆಗೆದು ಲಾಭ ಎಷ್ಟಾಗ್ಬೋದು ನನಗೆ ಒಂದು ಕುರಿಯಿಂದ?
ಹ್ಞೂ ಲಾಭ ನೋಡ್ರಿ, ಲಾಭ ಉಳಿಬೇಕಾದ್ರೆ ಮೂರು ಸಾವಿರ ಉಳ್ದೇ ಉಳಿತೈತಿ, ಉಳ್ದೇ ಉಳಿತೈತಿ.
ಮೂರು ಸಾವಿರ ಉಳ್ದೇ ಉಳಿತತಿ.
ಎರಡು ಸಾವಿರ ಐದು ಸಾವಿರ ಮರಿಗೆ ಇಕ್ರಿ, ಐದು ಸಾವಿರ ಮೇವಿಗೆ ಒಂದು ಎರಡು ಸಾವಿರ ಮೇವಿಗೆ ಅದಕ್ಕೆ ಹೋತೈತಿ, ಏಳು ಸಾವಿರ ಹೋಗ್ಬಿಡ್ತೈತಿ ಅಲ್ಲಿ.
ಹ್ಮ್ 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 ಹ್ಮ್
ಏಳು ಸಾವಿರ ಒಂದು ಮರಿಗೆ ಏಳು ಸಾವಿರ ತೆಗೆದಿಕ್ ಬಿಡ್ಬೇಕು,
ಒಂದು ಮರಿಗೆ ಏಳು ಸಾವಿರನಾ ಈಗ?
ಹೋಗ್ಬಿಡ್ತೈತಿ ಅದು.
ಹಾಂ, ಹೋಗ್ಬಿಡ್ತತೆ ವರ್ಷಕ್ಕೆ.
ಅಂದ್ರೆ ಇದು ಮೂರು ತಿಂಗಳದು.
ವರ್ಷ ತನಕ ಮೂರು ತಿಂಗಳಿಗೆ ಮೂರು ತಿಂಗಳಿಗೆ ಬೇಡ ಎರಡು ಸಾವಿರ ಅಂತ ಕೆಲವು ಉಳ್ದೇ ಉಳಿತೈತಿ.
ಹಾಂ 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 ಎರಡು ಸಾವಿರ ಅಂತೂ ಉಳ್ದೇ ಉಳ್ತೈತೆ ಒಂದು ಒಂದು ಮರಿಗೆ.
ಮರಿ ಮೂರು ಸಾವಿರ ತಿಂಬಲಿ ಐದು ಸಾವಿರ ಅದಕ್ಕೊಲ್ಲ ಎಂಟು ಸಾವಿರ ಕೂಡ ಕೆಲವು ನಾ ಮಾಡಿದ್ದೆಲ್ಲ ಬಿಟ್ಟು ಆ ಮರಿ ಎರಡು ಸಾವಿರ ಸಿಕ್ಕ ಸಿಗ್ತೈತಿ.
ಹ್ಞೂ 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 ಅಂದರೆ ನಾವು ಮಾಡೋ ಮೇಂಟೆನೆನ್ಸ್ ಮೇಲೆ.
ಹ್ಞೂ ಹಂಗೆ ಮೇಂಟೆನೆನ್ಸಿನ ಮೇಲೆ ಮೇಂಟೆನೆನ್ಸ್ ಮಾಡಲು ಮತ್ತೆ ಲಾಸ್ ಆಗ್ಬಿಡ್ತೈತಿ.
ಹಾಂ, ಮೇಂಟೆನೆನ್ಸ್ ಮಾಡಿದ ರೋಗ ಗೀಗ ಬಂದು ಹೋಯ್ತು ಅಂದರೆ ನಮಗೆ ಲಾಸೇ ಅದು.
ಹಾಂ, ಎಲ್ಲ ರೋಗ ಮಾಮೂಲಿ ಏನೋ ಒಂದೆರಡು ಹೋತಿರ್ತಾವ, ಅದಕ್ಕೆ ಸಮಾಜ ಇಲ್ಲ.
ಹ್ಞೂ
ನಾವು ಮೇಯ್ಸಿರೋ ಒಂದ್ರ ಬತ್ತ ಒಂದ್ರಾಗ ಉಳಿತೈತಿ, ಅದ್ರಾಗ ಒಂದು ಸಮಸ್ಯೆ ಎಲ್ಲ ಹೋಗವಲ್ಲ, ಮಾಮೂಲಿ ಉಳ್ದ ಉಳಿತೈತಿ, ಲಾಸ್ ಆಗಲ್ಲ.
ಹ್ಞೂ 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 ಹಾಂ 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 ಹ್ಞೂ ಆ ಗುಂಪು ನೋಡೋಣ.
ಹ್ಞೂ ಹ್ಞೂ ಹಾಂ, ಎರಡು ತಿಂಗಳದ್ದು ಅದು.
ಎರಡು ತಿಂಗ್ ಎರಡು ತಿಂಗ್ಳದ್ದು ಅದಣ್ಣ? ಎರಡು ತಿಂಗ್ಳದ್ದು ಅದು. ಹಾಂ ಹಾಂ ಇವು ಗುದ್ದಾಡ ಗಿದ್ದಾಡೋದು ಏನು ಮಾಡಲ್ಲ ಅಣ್ಣ?
ಗುದ್ದಾಡೋದು ಮಾಡ್ತಾರೆ, ಗುದ್ದಾಡ್ರಿ ಏನು ಮಾಡಲ್ಲ, ಹಂಗ ಸುಮ್ಮನೆ ಆಗ್ಬಿಡ್ತೀವಿ. ಗುದ್ದಾಡಿ ಕೂಡ ಅವ ಸುಮ್ಮನೆ ಆಗ್ಬಿಡ್ತಾವ ಗುದ್ದಾಡಿ.
ಹಾಂ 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 ಗುದ್ದಾಡೋದು ಸುಮ್ಮನೆ ಆಗ್ಬಿಡ್ತಾವ ಅವೇ.
ಹಾಂ ಹಾಂ, ಅವ ಗುದ್ದಾಡ್ತಿರ್ತಾವ, ಅವ ಸುಮ್ಮನೆ ಆಗ್ಬಿಡ್ತಾವ.
ಹಾಂ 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 ಈಗ ಇದು ಆಲ್ರೆಡಿ ಒಂದು ಬ್ಯಾಚ್ ಹೋಗುತ್ತೆ ಅದು.
ಮೂರು ತಿಂಗಳು ಅದೊಂದು ಬ್ಯಾಚ್ ಹೋಗ್ತೈತಿ ಇವಾಗ, ಹೋತೈತಿ.
ಅದು ಒಂದು ಬ್ಯಾಚ್ ಹೋಗುತ್ತೆ, ಇದು Next batch.
ಇದು ನೆಕ್ಸ್ಟ್ ಬ್ಯಾಚ್ ಇದು.
ಈಗ ಒಂದು ತಿಂಗಳು ಮರಿದೆಯಲ್ಲ ಅಲ್ಲಿ ಇದಿರ್ತಾವ, ಅಲ್ಲಿಂದ ಬಿಡ್ಸ್ಕೊಂಬಂದ್ಬಿಡ್ತೀರಾ?
ಅಲ್ಲಿದ್ದ ಒಂದು ತಿಂಗಳು ಒಂದು ಒಂದು ತಿಂಗಳು ಬಿಡಿಸ್ಕೊಂಡ್ ಬಂದ್ಬಿಡ್ತೀವಿ ನಾವು.
ಹಾಂ,
ಹಾಂ, ಬಿಡಿಸ್ಕೊಂಡ್ ಇಲ್ಲಿ ಸಾಕ್ಬಿಡ್ತೀವಿ, ಇಲ್ಲಿ ಸಾಕ್ತೀವಿ.
ಇಲ್ಲಿ ಸಾಕ್ತೀರಿ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಎರಡು ತಿಂಗಳು ಮೇಸು ಮಾ ಮಾ ನಾ ಮಾರ್ಬೇಕಾದ್ರೆ ಎರಡು ತಿಂಗಳು ಮಾರಿ ಹತ್ತು ಸಾವಿರ ಹೋಗ್ಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ತಿಂಗಳು ಇಲ್ಲಪ್ಪ ಅಂದ್ರೆ ಹದಿಮೂರು ಹದಿನಾಲ್ಕರಂಗೆ ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೆ ಅಲ್ಲೇ ಮೂರು ನಾಲ್ಕು ತಿಂಗಳಂದ್ರೆ ಅಲ್ಲಿಗೆ ನಾವು ಮಸ್ತ್ ತೂಕ ಬಿಡ್ತೈತಿ ಮರಿ ನಮ್ಮ ಮೇಸಣಕ್ಕೆ.
ಹ್ಞೂ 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 ಒಂದು ಮರಿ ಎಷ್ಟು ತೂಕ ಬರುತ್ತಣ್ಣ? ನಲ್ವತ್ತು ಕೆ ಜಿ ಅಂದರೆ ಅದಕ್ಕಿಂತ ಜಾಸ್ತಿನೇ ಬರುತ್ತೆ.
ಒಂದು ನಲ್ವತ್ತು ಕೆ ಜಿ ನಲ್ವತ್ತು ಕೆ ಜಿ ಬರ್ತೈತಿ, ನಲ್ವತ್ತು ಕೆ ಜಿ
ನಲ್ವತ್ತು ಕೆ ಜಿ. ಈಗೆಲ್ಲ ಅದು ಮೇಲಿಂದು ತುಪ್ಪಳ ಗಿಪ್ಪಳ ಎಲ್ಲ ತೆಗೆದು, ಹಾಂ, ಈಗ ಅದನ್ನೆಲ್ಲ ತೆಗೆದ್ರೆ ಒಂದು ಮೂವತ್ತು ಕೆ ಜಿ ಅಂತೂ ಬರ್ತದೆ.
ಎಲ್ಲ ಸಟ್ಟ ಸೇರಿ ಎಲ್ಲ ನಲ್ವತ್ತು ಕೆ ಜಿ ನಲ್ವತ್ತು ಕೆ ಜಿ ಬರ್ತದೆ. ಹಾಂ, ಬರ್ತೈತೆ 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 ಮೂ ಮೂವತ್ತು ಕೆ ಜಿ ಬರ್ತೈತೆ, ಮೂವತ್ತು ಕೆ ಜಿ ಬರ್ತೈತೆ.
ಮಾಂಸ ಗಿಂಸ ಅಂದ್ರೆ ಒಂದು ಮೂವತ್ತು ಕೆ ಜಿ ಅಂತೂ ಬರ್ತೈತಿ. ಹಾಂ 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 ಮಾರ್ಕೆಟಿಂಗ್ ಎಲ್ಲ ನಿಮ್ಗೆ ಇಲ್ಲೇ ಬಂದು ಮಾರ್ಕೆಂಡ್.
ಮಾರ್ಕೆಟಿಂಗ್ ಎಲ್ಲ ನಾವು ಇಲ್ಲೇ ಬಂದು ನಮ್ಮ ಹತ್ರ ಬಂದು ತಗೊಂಡು ಒಯ್ದು ಬಿಡ್ತಾರೆ.
ಹ್ಞೂ ಹ್ಞೂ ನೀವು ಎಲ್ಲಿಗೆ ತಗೊಂಡು ಹೋಗಲ್ಲ?
ನಾವು ಎಲ್ಲಿಗೆ ತಗೊಂಡು ಹೋಗಿಲ್ರಿ, ಇಲ್ಲೇ ಮನೆ ಹತ್ರ ಬಂದು ನೆಗದಿ ರೊಕ್ಕ ಕಟ್ಟಿ ಟಾಕ್ಸ್ ತಗೊಂಬಂದು ಮನೆ ಮುಂದೆ ತುಂಬ್ಕೊಂಡು ಹೋಗ್ಬಿಡ್ತಾರೆ ದುಡ್ಡು ಕಟ್ಟಿ.
ಹಾಂ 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 ಹ್ಞೂ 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 ಈ ಮೊನ್ನೆ ಬಕ್ರೀದ್ಗೆ ಎಷ್ಟಾಯ್ತಣ್ಣ ಲಾಭ?
ಹ್ಞೂ ಮೊನ್ನೆ ಬಕರಿಗೆ ನೋಡ್ರಿ ಎಲ್ಲ ಒಂದು ಇಪ್ಪತ್ತು ಲಕ್ಷ ಆದಂಗೆ.
ಬಕ್ರೀದ್ಗೆ ಇಪ್ಪತ್ತು ಲಕ್ಷ ಆಯಿತು.
ಹಾಂ ಸರ್,
ಹಾಂ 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 ಟೋಟಲ್ ನಿಮ್ಮದು ಮನೆಗಿನೆ ಎಲ್ಲ ಈ ಕುರಿಯಿಂದನೇ.
ಹೌದು ಹೌದು, ಎಲ್ಲ ಕುರಿಂದೇ ನಮಗೆ.
ಹಾಂ ಹಾಂ ಹಾಂ
ಮನೆ ಕಟ್ಸ್ರಿ, ಮಕ್ಕಳು ಓದಿಸ್ರಿ, ಎಲ್ಲ ಇದರಿಂದ ನಾ ಮಾಡಿರೋದು.
ಹಾಂ ಮಕ್ಕಳೆಲ್ಲ ಏನು ಓದ್ತಿದ್ರಣ್ಣ ಈಗ?
ಈಗ ಓದ್ತಾರೆ, ಸೈನ್ಸ್ ಸೈನ್ಸ್ ಮಾಡ್ಯಾರ, ಬಗೆಹರ್ದೈತಿ.
ಮಕ್ಕಳು ಸೈನ್ಸ್ ಮಾಡತ್ತಾರ?
ಇವಾಗ ಸೆಕೆಂಡ್ ಪಿ ಯು ಸಿ ಬಗೆಹರ್ದೈತೆ.
ಹಾಂ ಹಾಂ ಹಾಂ
ಇವಾಗ ಮತ್ತೆ ಇದು ಇಂಜಿನಿಯರ್ ಮಾಡ್ತಂತ ಅಂತಾರೆ ಮಕ್ಕಳು.
ಹ್ಞೂ ಹ್ಞೂ ಎಷ್ಟಿದ್ರಣ್ಣ ಮಕ್ಕಳು?
ಮೊಮ್ಮಕ್ಕಳೆಲ್ಲ ಮಕ್ಕಳು ಐದು ಜನ, ನಾಲ್ವರು ಕುರಿ ಕಾಯ್ತಾರೆ, ಸಣ್ಣ ತೊಂಬತ್ತು ಓದ್ಯಾನ.
ಎಷ್ಟಿದ್ರಣ್ಣ ಮಕ್ಕಳು? ಐದು ಜನನಾ? ಹಾಂ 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 ಹಾಂ
ಮತ್ತು ಇವಾಗ ಮೊಮ್ಮಕ್ಕಳೆಲ್ಲ ಸಿ ಬಿ ಎಸ್ ಸಿಗೆ ಹಾಕಿವಿ.
ಸಿ ಬಿ ಎಸ್ಗೆ ಹಾಕ್ಬಿಟ್ರಾ?
ಹಾಂ, ಒಬ್ಬೊಬ್ರಿಗೆ ಒಂದು ಲಕ್ಷ, ಐದು ಜನ ಸೇರಿಸಿವಿ ಮೊಮ್ಮಕ್ಕಳೆಲ್ಲ, ಒಂದೊಂದು ಲಕ್ಷ ಕೊಟ್ಟು ಸೇರಿಸಿವಿ.
ಹಾಂ ಹ್ಞೂ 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 ನಿಮ್ದು ಏನೇ ಜೀವನ ಇದ್ರೂ ಕುರಿ.
ಅಂದ್ರೆ ನಮಗೆ ಹಿಂದೆ ಗೊತ್ತಿಲ್ಲ ರೀ ಓದೋದು.
ಹಾಂ
ಮತ್ತು ಇವಾಗ ಬುದ್ಧಿ ಬಂತಾ, ಬುದ್ಧಿ ಮತ್ತೆ ಮತ್ತೆ ಮಕ್ಕಳು ಓದೈತಿ ಎಲ್ಲ ಹಾಕ್ಬಿಟ್ಟಿವಿ.
ಹ್ಞೂ ನೀವು ನಾಲ್ಕು ಮಕ್ಳನ್ನ ಓದಿಸ್ಬೇಕಾಯ್ತಣ್ಣ.
ಹಂಗೆ ಓದಿಸ್ಬೇಕಾರೆ ಅವಾಗ ಕುರಿ ಕಾಯಿ ಇರೋದಿಲ್ಲ ರೀ ನಮ್ಗೆ, ಇನ್ನು ಸಣ್ಣವ್ರು ಗೊತ್ತಿಲ್ಲ, ಕುರಿ ಕಾಯಿ ಇರಲ್ಲ ಅವಾಗ ಪಜೀತ.
ಹಾಂ, ಹಂಗಾಗಿ. ಹಾಂ ಹಾಂ. ಹ್ಞೂ.
ಹಂಗಾಗಿ ಹಿಂಗಾಯ್ತು. ಅವಾಗ ಹಿಂಗೆ ಗೊತ್ತಿಲ್ಲ ಅವ್ರನ್ನ ಓದಿಸ್ತಿದ್ವಿ. ಆದ್ರೆ ಈ ಕುರಿ ಲಾಭ ಮನಾರ ಐತಿ ನಮಗೆ.
ಹಾಂ
ನೀನು ಓದೋರ್ಗಿನ್ನ ಜಾಸ್ತಿ ಐತಿ ಇದ್ರಾಗ.
ಹಾಂ.
ಹಾಂ, ಓದೋರ್ ಕೆಲಸ ತಗೊಂಡ್ರೆ ನಮ್ಮನ್ನ ಏನು ಮಾಡೋಕ್ಕಲ್ಲ.
ತಿಂಗ್ಳಿಗೆ ಎಷ್ಟು ಅಂತೀರಣ್ಣ?
ಹಾಂ,
ತಿಂಗ್ಳಿಗೆ ನನಗೆ ವರ್ಷದ ಬಿಟ್ಬಿಡು, ತಿಂಗ್ಳಿಗೆ ಎಷ್ಟು ಅಂತೀರಣ್ಣ?
ಇವಾಗ ತಿಂಗಳಿಗೆ ಇಲ್ಲೇ ಲೆಕ್ಕ ಮಾಡ್ರಿ, ತಿಂಗಳಿಗೆ ಎಷ್ಟು ಬರ್ತಪ್ಪ ಅಂದ್ರೆ ತಿಂಗ್ಳಿಗೆ ಒಂದು ತಿಂಗಳ ಮೇಲೆ ಒಂದು ನೂರು ಮರಿ ಮಾರಿದ್ರೆ ಒಂದು ಆರು ಲಕ್ಷ ಆರಾಮ್ ಬರ್ತೈತಿ.
ಹಾಂ. ಹ್ಞೂ. ತಿಂಗಳಿಗೆ.
ಬರೀ ಆರು ಸಾವಿರ ಮಾರಿ ಆರು ಲಕ್ಷ ಬರ್ತೈತಿ ನಮ್ಗೆ.
ಹ್ಞೂ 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 ಹ್ಞೂ.
ನೀನು ಕು ಇಲ್ಲಿ ಮೇಸ ಕುರಿಯಾಗ ಮಾರಿ ಬರ್ತೈತೆ ನಮ್ಗೆ.
ಹಾಂ ಹಾಂ. ಹಂಗಾಗಿ ನಿಮ್ಮ ಮಕ್ಳನ್ನ ಓದ್ಸೋದು ಬೇಡ ಅಂತೀರಿ.
ಇಲ್ಲಿ ಮೇಸದ ಬೇಕಲ್ಲ, ಅಲ್ಲಿ ಅಲ್ಲಿ ಒಂದು ತಿಂಗಳು ಮೇದ್ರ ಕುರಿಯಾಗ ಮಾರಿದ್ರೆ ಆರು ಲಕ್ಷ ಮುಲಾದಿಲ್ಲ ತಿಂಗಳಿಗೆ.
ಹ್ಞೂ, ಹಂಗಾಗಿ ಮಕ್ಳನ್ನ ಓದೋದು ಬೇಡ ಅಂತೀರಿ.
ಹಾ
ಹಂಗಾಗಿ ನಾಲ್ಕು ಮಕ್ಳನ್ನ ಹಂಗೆ ಬಿಟ್ಬಿಟ್ರಿ.
ಬಿಟ್ಟು ಹಂಗಾಗಿ ಇವಾಗ ಓದಿಸ್ತಾ ಇದ್ವಿ ಮಕ್ಕಳು.
ಹಾಂ, ಕೊನೆ ಮಗನ ಮಾತ್ರ ಓದಿಸಿದಿರಿ ಈಗ.
ಹಾ, ಓದಿಸಿ ಹಂಗೆ ಎಲ್ಲ ಸಿ ಬಿ ಎಸ್ ಸಿ.
ಹ್ಞೂ ಹ್ಞೂ ಹ್ಞೂ. ಮೊಮ್ಮಕ್ಕಳೆಲ್ಲ C B S C school.
ಹ್ಞೂ,
ಹ್ಞೂ ಹ್ಞೂ. ನಿಮ್ಮ ಜೀವನ ಏನಿದ್ರು ಕುರಿದೆ.
ಕುರಿದೆ ಎಲ್ಲ ಕುರಿಂದೇ ನಮ್ಮ ಓದೋದ ಓದೋದಾಗಲಿ, ಹೊಲ ತಗೊಂಬದಾಗಲಿ, ಒಂದು ಗದ್ದೆ ತಗೊಂಬಲಿ, ಮನೆ ಕಟ್ಸಲಿ, ಯಾವುದೇ ತಗೊಂಬಲಿ ಕುರಿಂದೇ ನಮಗೆ.
ಕುರಿಯಿಂದ ನಿಮ್ಮ ನೀವಿಲ್ಲ ಅಂದ್ರೆ ಕುರಿ ಇಲ್ಲ, ಕುರಿ ಇಲ್ಲ ಅಂದ್ರೆ ನೀವಿಲ್ಲ. ಹ್ಞೂ ಹ್ಞೂ. ಕುರಿ ಇಲ್ದಲ್ಲಿ ನೀವಿಲ್ಲ, ನೀವಿಲ್ದಲ್ಲಿ ಕುರಿ ಇಲ್ಲ.
ಇಲ್ಲ, ಕುರಿದ್ರೆ ನಾವು, ನಾವಿದ್ರೆ ಕುರಿ ಹಂಗೆ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಆಯ್ತಣ್ಣ, ತುಂಬ ಒಳ್ಳೇದಾಯ್ತು.
ಹಾಂ, okay okay sir, ಓಕೆ ಸರ್.
ಒಳ್ಳೇದಾಗಲಿ ಹಿಂಗೆ ನಿಮ್ಮ ಜೀವನ. ಯಾರಾದರೂ ಬಂದರೆ ಸ್ವಲ್ಪ ಅವ್ರಿಗೆ ಮಾಹಿತಿ ಕೊಡಿರಿ, ಯಾವ ಥರ ಸಾಕ್ಕೋಬೇಕು, ಯಾವ ಥರ ಇಲ್ಲ ಒಂದು ಸ್ವಲ್ಪ ಮಾಹಿತಿ ಕೊಡಿರಿ.
ಹ್ಞೂ ಆಯ್ತು. ಏ ಮಾಡ್ತೀವಿ ಸರ್, ಮಾಹಿತಿ ಕೊಡ್ತಾ ಇದ್ವಿ.
ಹ್ಞೂ, ಕೊಡಿರಿ.
ನಾವೊಬ್ಬರೇ ಬದುಕ್ಬೇಕಂಬುದೇನಿಲ್ಲ ಸರ್ ಈ ಪ್ರಪಂಚದಾಗ.
ಹ್ಞೂ. ಈಗ ಯಾರಾದರೂ ಸ್ವಲ್ಪ ನನಗೊಂದು ಹತ್ತು ಟಗರು ಬೇಕಾತಂದರೆ ಕೊಡಿರಿ ಸ್ವಲ್ಪ.
ಕೊಡಿಸ್ತಾ ಇದ್ದೀವಿ, ಕೊಡಿಸ್ತೀವಿ.
ಹಂಗೆ ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಮಾಡಿ.
ಆಯ್ತಾಯ್ತು, ಕೊಡಿಸ್ತೀವಿ ಕೊಡಿಸ್ತೀವಿ ಹಂಗೇನೆ.
ಹಾಂ, ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂದು ಹತ್ತು ಹದಿನೈದು ಮರಿ ತಗೊಂಡ್ರೆ ಒಂದು ಮರಿ ಏನೋ ಫ್ರೀಯಾಗಿ ಕೊಡ್ತಾರೆ.
ಹೌದು, ಕೊಡ್ತಾರೆ ಕೊಡ್ತಾರೆ, ಇಪ್ಪತ್ತಂದ್ರೆ ಕೊಡ್ತಾರೆ.
ಹಾಂ, ಆ ಥರ ಆ ಥರ ಏನಾದ್ರು ಇದ್ದರೆ ಸ್ವಲ್ಪ ಕೊಡಿರಿ. ಒಂದು ಇಪ್ಪತ್ತು ಮೂವತ್ತು ಕೊ ತಗೊಂತಾರಂದರೆ ಅದ್ರಾಗ ಒಂದು ಮರಿನ ಫ್ರೀಯಾಗಿ ಕೊಡಿರಿ.
ಕೊಡ್ತೀವಿ ಕೊಡ್ತೀವಿ. ಹೌದೌದು, ಹಾಕಿ ಹಾಕಿ ರೀ.
ಹ್ಞೂ, ಅವ್ರಿಗೇನೋ ಫುಡ್ಡಿಂದು ಗಿಡ್ಡಿಂದು ಕೇಳಿದ್ರೆ.
ಇಲ್ಲ ಇವಾಗ ಮೂವತ್ತು ನಲ್ವತ್ತಂದ್ರೆ ಹಾಕಿ ಕೊಟ್ಟಿವಿ ರೀ, ಹಾಕಿ ಕೊಟ್ಟಿವಿ, ಹಂಗೇನಿಲ್ಲ.
ಹಾಂ ಅಣ್ಣ. ಹ್ಞೂ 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 ಹ್ಞೂ.
ಹಂಗೆ ಎಲ್ಲರೂ ಉಳಿಬೇಕಲ್ರಿ. ನಾವಂತ ಉಳಿದ್ರೆ ಇದು ಪ್ರಪಂಚದಾಗ ಇದು ವಾತಾವರಣ ನಾವು ಉಳಿಯೋದಿಲ್ಲ ಇಲ್ಲಿ.
ಅದೇ ಅದೇ ಅಣ್ಣ.
ನಾವು ಎಷ್ಟು ದಿನ ಬದುಕಿದ್ರೆ ನಾಲ್ವರು ಎಲ್ಲರೂ ನಾಲ್ಕು ಜನ ಇದ್ರೆ ನಾಲ್ಕು ಮಾತಾಡ್ತೀವಿ.
ಹ್ಞೂ
ನಾನೊಬ್ಬನ ಏನು ಮಾತಾಡ್ತೀನಿ ಇಲ್ಲಿ?
ಹ್ಞೂ
ಹಂಗಾಗಿ ನನ್ನಿದ್ದು ಇನ್ನೊಬ್ಬ ಇನ್ನೊಬ್ರು ಬದುಕಿದ್ರೆ ಅದು ಪ್ರಯೋಜನ ಇರ್ತೈತಿ.
ಹ್ಞೂ. ಅದೇ ಅದೇ ಅದೇ.
ನಾನೊಬ್ಬನ ಬದುಕಿದ್ ಲೆಕ್ಕಲ್ಲ ಈ ಈ ಪ್ರಪಂಚದ ಮೇಲೆ.
ಹ್ಞೂ.
ನಾಲ್ವರು ನಮ್ಮಂತಿರ್ಬೇಕು.
ಹಾಂ ಹಾಂ ಹಾಂ.
ಹಂಗಾದ್ರೆ ನಮ್ದು ಒಂದು ಜೀವನ ಅದು.
ಹ್ಞೂ.
ನಾವೊಂದು ಏನು ಮಾಡಕ್ ಬರ್ತಾರೆ, ಒಬ್ರು ಏನೇನು ಮಾಡಕ್ ಬರ್ತದೆ, ಏನು ಮಾಡಕ್ ಬರಲ್ಲ ಇಲ್ಲಿ.
ಅದೇ ಅದೇ.
ಹಂಗಾಗಿ ನಾವು ಎಲ್ಲರಿಗೆ ಒಳ್ಳೇದು ಮಾಡಕ್ ನಿಂತ್ಕೊಂಡ್ವಿ.
ಹ್ಞೂ, ಆಯ್ತಣ್ಣ.
ಹ್ಞೂ
ನಮ್ಮ Nandi Tv Karnataka ದ ಕಡೆಯಿಂದ ನಿಮ್ಗೆ ಒಳ್ಳೇದಾಗಲಿ.
ಹಾಂ, ಓಕೆ ಸರ್.
ಹಾಂ, ಏ ನಮ್ಮ ವ್ಯೂವರ್ಸ್ ಏನಾದರೂ ಕೇಳಿದರೆ ಕುರಿಗಳದ್ದು ಅವರಿಗೆಲ್ಲ ಹೆಲ್ಪ್ ಮಾಡಿರಿ.
ಹ್ಞೂ, ಹೇಳ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ.
ಹ್ಞೂ, ತುಂಬ ಧನ್ಯವಾದ.
ಹ್ಞೂ.